ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನೋಡಿ, ಈ ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಇದು ನಂದು ಹಳೆಯ ಸ್ಯಾರಿ ಹೇಳ್ರಿ. ಸೊ ಈಗೇನು ನಾನು ಸೇಲ್ ಮಾಡ್ತಿರುವಂಥ ಸ್ಯಾರಿಯಲ್ಲಿ ಅಲ್ಲ ಇದು. ಸೊ ಇದು ಒಂದು ವೇಳೆ ಬಂದರೆ ಈ ಥರ ಕಲೆಕ್ಷನ್ನು ಶೇರ್ ಮಾಡ್ಕೋಬೇಕು ನಿಮ್ಮ ಜೊತೆ. ಸೊ ನನ್ನ ಸೆಲೆಕ್ಷನಲ್ಲಿ ಒಟ್ಟಿನಲ್ಲಿ ನಾನು ಇಷ್ಟಪಟ್ಟು ನಾನು ಉಡುವಂಥ ಸೀರೆಗಳನ್ನೆಲ್ಲ ಸೇಲ್ ಮಾಡ್ತಾ ಇದ್ದೀನಿ. ಈಗಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಎಲ್ಲರ ಕಡೆಯಿಂದನೂ. ಸೊ ತುಂಬ thanks ಎಲ್ರಿಗೂ. ಹಾಗೆ ನನ್ನ ಸೆಲೆಕ್ಷನು, ನನ್ನ ಕಲೆಕ್ಷನ್ನು ಇಷ್ಟಪಟ್ಟು ತೊಗೊತೀರಾ. ಸೊ ಇದೇ ರೀತಿ ಇರಲಿ ನಿಮ್ಮ ಸಪೋರ್ಟ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಒಂದಾದ್ಮೇಲೆ ಒಂದು ಹಬ್ಬಗಳು ಸ್ಟಾರ್ಟು. ಗೌರಿ ಗಣೇಶ ಹಬ್ಬ ಸ್ಟಾರ್ಟ್ ಆದ್ಮೇಲೆ ನೆಕ್ಸ್ಟ್ ಇನ್ನು ಹಬ್ಬಗಳೇ ಯಾವುದು, ಇದು ದಸರಾ ಹಬ್ಬ ಮುಗಿಯೋವರೆಗೂ, ದೀಪಾವಳಿ ಮುಗಿಯೋವರೆಗೂ ಇನ್ನು ಹಬ್ಬಗಳು ಒಂದ್ ಒಂದರಿಂದ ಒಂದು ಬರ್ತಾನೆ ಇರುತ್ತೆ. ಸೊ ಇವತ್ತು ನಮ್ಮೂರಲ್ಲಿ ಮಾರಮ್ಮನ ಹಬ್ಬ ಅಂತಂದು ವರ್ಷ ವರ್ಷ ನಾವು ಗೌರಿ ಗಣೇಶ ಹಬ್ಬ ಆದ್ಮೇಲೆ ಮಂಗಳವಾರದ ದಿನ ಈ ರೀತಿ ಮಾಡ್ತೀವಿ. ಸೊ ಸಿಂಪಲ್ ಆಗಿ ಯಾವ ರೀತಿ ಮಾಡ್ತೀವಿ ಏನು ಅಂತ ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅಂದ್ರೆ ದೇವಸ್ಥಾನ ಹತ್ರ ಹೋಗ್ತೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ನಾನು. ಹಾಗೆ ನಾನು ರೆಡಿ ಆಗಿದ್ನಲ್ಲ, ಸೊ ಇಲ್ಲಿಂದ ವ್ಲಾಗ್ನ ಶುರು ಮಾಡೋಣ ಅಂತಂದು ಸೊ ವಿಡಿಯೋನ ಶುರು ಮಾಡಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗೊತ್ತಾ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ, ಮಸ್ತಾಗಿದೆ. ಆರೆಂಜ್ ಅಂಡ್ ಪರ್ಪಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಯಾವ ಸ್ಯಾರಿ ತಗೊಂಡ್ರು ಎಕ್ಸಲೆಂಟ್ ಆಗಿರುತ್ತೆ. ಡಿಸೈನ್ ಚೇಂಜ್ ಆದ್ರೂ ಪರವಾಗಿಲ್ಲ, ಈ ತರ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂದ್ರೆ ನಾವು ಸ್ವಲ್ಪ ಕಲರ್ ಡಲ್ ಆಗಿದ್ರು ಸ್ವಲ್ಪ ಹೈಲೈಟ್ ಆಗಿ ಕಾಣೋ ತರ ಮಾಡುತ್ತೆ ಈ ಕಲರ್ ಅನ್ನೋದು. ಹಾಗಾಗಿ ತುಂಬಾ ಚೆನ್ನಾಗಿ ಇಷ್ಟಪಡ್ತಾರೆ ಹೆಣ್ಮಕ್ಳು ಹೇಳ್ಬೇಕಂದ್ರೆ ಈ ಸ್ಯಾರಿನ. ನಾನು ವೇರ್ ಮಾಡಿದಾಗಂತೂ ತುಂಬಾ ಜನ ಕೇಳ್ತಾ ಇದ್ರು ಆಗ್ಲೂ. ಸೊ ಈಗ ವೇರ್ ಮಾಡಿದೀನಿ, ನಾನು ತಪ್ಪದೆ ಶೇರ್ ಮಾಡ್ಕೊಂತೀನಿ. ಅಂದ್ರೆ ನಾನು ಈ ತರ ಕಲೆಕ್ಷನ್ ಸಿಕ್ಕಿದಾಗ ತಪ್ಪದೆ ನಾನು ನನ್ನ ಪೇಜಲ್ಲಿ ಇದನ್ನ ಸೇಲ್ ಮಾಡೇ ಮಾಡ್ತೀನಿ. ಒಂದಲ್ಲ ಒನ್ ಟೈಮ್ ಇದನ್ನ ಮಾಡಲೇಬೇಕು, ಸೇಲ್ ಮಾಡಲೇಬೇಕು ಅಂತಂದು ಹೇಳ್ಬಿಟ್ಟು ನಾನು ಆಗಿಂದ ಅನ್ಕೊಂತಾ ಇದ್ದೀನಿ. ನನ್ಗೆ ಈ ತರ ಕಲೆಕ್ಷನ್ ಸಿಗ್ತಾ ಇಲ್ಲ ಇನ್ನೂ. ಸಿಕ್ಕಿದಾಗ ತಪ್ಪದೆ ಶೇರ್ ಮಾಡ್ಕೊಂತೀನಿ. ಹಾಗೆ ಹೊಸ ಕಲೆಕ್ಷನ್ ಬೇರೆ ಬಂದಿದೆ. ಸೊ ಹಿಂಗೆ ತೋರಿಸ್ಬಿಡ್ತೀನಿ ನೋಡಿ. ನೋಡಿ ಹೊಸ ಕಲೆಕ್ಷನ್ ಅಲ್ಲಿ ಇಟ್ಟಿದ್ದೀನಿ ಅಲ್ಲಿ. ಸೊ ನಾವು ಈಗ ದೇವಸ್ಥಾನ ಹತ್ರ ಹೋಗಿ ಬಂದು ಆಮೇಲೆ ನಾನು ಅದನ್ನು ಶೇರ್ ಮಾಡ್ಕೊಂತೀನಿ. ಇವತ್ತು ಫಸ್ಟ್ ಯೂಟ್ಯೂಬಲ್ಲೇ ಶೇರ್ ಮಾಡ್ಬಿಡ್ತೀನಿ. ಯಾಕೆಂದ್ರೆ ಯೂಟ್ಯೂಬಲ್ಲಿ ಜಾಸ್ತಿ ನಾನು ನನ್ನ ಸ್ಯಾರಿ ಕಲೆಕ್ಷನ್ನ ತೋರಿಸ್ತಾ ಇಲ್ಲ. ಹಾಗಾಗಿ ಬರೀ ಯೂಟ್ಯೂಬ್ ನೋಡೋ ಅಂತಾರೆ ಪಾಪ ಕೇಳ್ತಿದ್ದಾರೆ, ಯೂಟ್ಯೂಬಲ್ಲೂ ಶೇರ್ ಮಾಡ್ಕೊಳ್ಳಿ ಅಕ್ಕ, ನಾವು ಪರ್ಚೇಸ್ ಮಾಡ್ಬೇಕಲ್ವಾ, ನೀವು ಬರೀ ಇನ್ಸ್ಟಾಗ್ರಾಮಲ್ಲೇ ಹಾಕ್ಬಿಟ್ರೆ ನಾವು ಯೂಟ್ಯೂಬ್ ನೋಡೋರು ಎಲ್ಲಿ ಹೋಗ್ಬೇಕು ಅಂತ ಕೇಳ್ತಾ ಇದ್ದೀರಾ. ಹಾಗಾಗಿ ಇವತ್ತು ಫಸ್ಟ್ ಯೂಟ್ಯೂಬಲ್ಲೇ ಶೇರ್ ಮಾಡ್ಕೊಂತೀನಿ. ಅಂದ್ರೆ ಸೊ ಎಷ್ಟು ಕಲೆಕ್ಷನ್ ಬಂದಿದೆ ಏನಂತ ಪ್ಲೈನಲ್ಲಿ ಆ ರೀತಿ ತೋರಿಸ್ಬಿಡ್ತೀನಿ. ಒಂದೊಂದು ಡಿಸೈನಲ್ಲಿ ಒಂದೊಂದು ಪೀಸ್ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಒಂದ್ ವೇಳೆ ಸೊ ಆ ಡಿಸೈನಲ್ಲಿ ತೋರಿಸಿ ಅಂತ ನನಗೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, six three six four zero four zero one eight two ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಆ ಡಿಸೈನ್ದು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಅದರಲ್ಲಿ ಎಷ್ಟು ಕಲರ್ಸ್ ಇದೆ ಏನು ಅನ್ನೋದು ನಾನು ನಿಮಗೆ ವಾಟ್ಸಪ್ ಮೂಲಕನೇ ತಿಳಿಸ್ತೀನಿ. ಈಗ ಹೊರಡೋಣ, ಫಸ್ಟ್ ದೇವಸ್ಥಾನ ಹತ್ರ ಹೋಗೋಣ. ನಮ್ಮ ಮನೆಯವ್ರು ಇನ್ನೂ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಿದ್ದಾರೆ. ರೋಜಾ ಮತ್ತೆ ಲಾಸ್ಯ ಎಲ್ಲರೂ ರೆಡಿ ಆಗಿದ್ದಾರೆ. ಲಾಸ್ಯ ಸ್ಯಾರಿ ಹಾಕೊಂಡಿದ್ಲು, ಅದೇನು ಬಿಚ್ಚಾಕಿದಾಳೋ ಇಲ್ಲ ಗೊತ್ತಿಲ್ಲ. ಆಗ್ಲಿ ನಾವೇ ನಾನು ರೋಜಾ ಇಬ್ರು ಸೇರ್ಕೊಂಡು ನೆರಿಗೆ ಮಾಡಿ ಆ ಥರ ಪಿನ್ ಹಾಕಿದೀವಿ. ಚೆನ್ನಾಗಿ ಕಾಣಿಸ್ತಾ ಇದ್ಲು. ನೋಡೋಣ, ಅದು ಬಿಚ್ಚಾಕಿಲ್ಲ ಅಂದ್ರೆ ಅವಳು ತೋರಿಸ್ತೀನಿ ವಿಡಿಯೋದಲ್ಲಿ.
ಇನ್ನೇನು ಆರತಿಗಳಾಗಲೇ ಹೊರಡ್ತಾ ಇದ್ದಾವೆ. ಸೊ ಆ ಕಡೆ ಹೊಸ್ಮನೆಗಳು ಅಂತ, ನಮ್ಮ ಮನೆಯಿಂದ ಕೆಳಗಡೆ ಹೊಸ್ಮನೆಗಳು ಅಂತ ಕರಿತೀವಿ, ಅಲ್ಲಿ ಹೊರಡಿಸ್ತಾ ಇದ್ರು. ಅಷ್ಟರಲ್ಲಿ ನಾವು ಇನ್ನೇನು ರೆಡಿಯಾಗಿ ಇನ್ನು ಲಾಕ್ ಮಾಡ್ಕೊಂಡು ಹೋಗ್ಬೇಕು. ದೇವಸ್ಥಾನ ಹತ್ರ ತುಂಬ ಚೆನ್ನಾಗಿರುತ್ತೆ, ತೋರಿಸ್ತೀನಿ. ಸ್ಕೂಲ್ ಹತ್ರನೇ ಚಿಕ್ಕದೊಂದು ದೇವಸ್ಥಾನ ಇದೆ. ಸೊ ಅಲ್ಲಿ ವರ್ಷ ವರ್ಷ ಈ ರೀತಿ ಮಾಡ್ತಾ ಇರ್ತಾರೆ. ನಮ್ಮೂರಲ್ಲಿ ಇನ್ನು ಹಳ್ಳಿ ಸೈಡ್ ಅಂದರೆ ಇನ್ನು ಚಿಕ್ಕ ಪುಟ್ಟ ಹಬ್ಬಗಳೆಲ್ಲನೂ ಚೆನ್ನಾಗಿ ಮಾಡ್ತಾ ಇರ್ತೀವಿ ನಾವು ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು. ಸೊ ನಮ್ಮ ಮನೆಯವ್ರದ್ದು ಸ್ನಾನ ಆಯಿತು. ಸ್ನಾನ ಆಗಿದ ತಕ್ಷಣ ಈಗ ಹೊರಡ್ತೀವಿ ರೆಡಿ ಆಗಿಬಿಟ್ಟು. ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡ್ದೇನೆ. ನೋಡಿ, ಊರಿನ ಜನ ಎಲ್ಲ ಈ ರೀತಿ ಆರತಿ ಹೊತ್ಕೊಂಡು ಸ್ಕೂಲ್ ಹತ್ರನೇ ಚಿಕ್ಕದೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಬರ್ತಾರೆ. ಈಗ ನಾವು ಈ ಕಡೆಯಿಂದ ಬಂದು ಜಾಯ್ನ್ ಆಗೋದು ಇವ್ರ ಜೊತೆಗೆ. ಹಂಗೆ ನಾವು ಚಿಕ್ಕ ಮಕ್ಕಳಿದ್ದಾಗ ಇನ್ನೂ ತುಂಬ ಚೆನ್ನಾಗಿ ಮಾಡೋರು ಹಬ್ಬಗಳು. ಸೊ ಇವಾಗೆಲ್ಲ ಸ್ವಲ್ಪ ಇದಾಗ್ಬಿಟ್ಟು ಜಾಸ್ತಿ ಆ ಥರ ಏನು ಇದು ಮಾಡಲ್ಲ. ಅವಾಗ ಊರಲ್ಲಿ ಎಷ್ಟು ಜನ ಇದ್ರೆ ಅಷ್ಟು ಜನ ಆರತಿ ಕಟ್ಟೋದು, ತಗೊಂಡೋಗೋದು ಈ ರೀತಿ. ನಾವೇನು ಈ ಸರಿ ಕಟ್ಟಿಲ್ಲ, ನಮ್ಮ ರೋಜಾರ್ ಮನೆ ಕಟ್ಟಾಗಿರ್ಲಿಲ್ಲ. ಹಂಗಾಗಿ ನಮ್ಮಮ್ಮ ಹಸುಗಳಿಗೆಲ್ಲ ಹೋಗಿತ್ತಲ್ಲ ಆರತಿ ಕಟ್ಟೋಕ್ಕೆ ಅಂದರೆ ನಮ್ಮ ಅಮ್ಮನೇ ಇರಬೇಕು. ಹಾಗಾಗಿ ಅವರು ಇರಲಿಲ್ಲ. ಸುಮ್ಮನೆ ನಾವು ಬಂದು ಇಲ್ಲಿ ದೇವಸ್ಥಾನ ಹತ್ರ ಬಂದುಬಿಟ್ಟು ಕೈ ಮುಗ್ದೋಗೋಣ ಅಂತಂದು ಬಂದಿದ್ದಾಯಿತು. ನಾವು ಬಂದ್ವಿ, ಅಷ್ಟರಲ್ಲಿ ಆರತಿಗಳು ಬಂದ್ವಿ, ಎಲ್ಲ ಜ್ಯೋತಿಗಳು ಹೊತ್ಕೊಂಡು ಬರ್ತಾವ್ರೆ. ಆರತಿಗಳು ಅನ್ಬೋದು, ಜ್ಯೋತಿಗಳು ಅಂತಾರೆ ನಮ್ಮ ಸೈಡು. ಹಾಗಾಗಿ ಬಂದಿರೋರೆಲ್ಲ ಈಗ ಮೂರು ರೌಂಡ್ ಸುತ್ತಬಿಟ್ಟು ದೇವರಿಗೆ ತಂದಿರುವಂಥದ್ದೆಲ್ಲ ಮೇಲೆ ಎಲೆ ಮತ್ತು ಹೂವೆಲ್ಲ ಇಟ್ಕೊಂಡು ಬಂದು ಅದನ್ನು ಪೂಜೆ ಮಾಡ್ಕೊಂಡು ಅದನ್ನೆಲ್ಲ ದೇವ್ರ ಚಪ್ರದ ಮೇಲೆ ಅಲ್ಲಿ ಚಪ್ರ ಹಾಕಿರ್ತಾರಲ್ಲ ಅದ್ರ ಮೇಲೆ ಹಾಕ್ಬಿಟ್ಟು ಕೈ ಮುಗಿದು ಹೋಗೋದು. ಸೊ ಹಿಂಗೆ ವರ್ಷ ವರ್ಷ ಹಿಂಗೆ ಇಲ್ಲಿ ಸ್ವಲ್ಪ ಮರಿ ಬಲಿ ಈ ಥರ ಎಲ್ಲ ಕೊಡ್ತಾರೆ ದೇವಸ್ಥಾನ ಮುಂದ್ಗಡೆ, ಅದನ್ನೆಲ್ಲ ಶೂಟ್ ಮಾಡಿಲ್ಲ ಇಲ್ರಿ. ಈಗ ಇಲ್ಲಿಂದ ನೆಕ್ಸ್ಟ್ ಮನೆಗಳಿಗೆ ಹೋಗ್ಬಿಟ್ಟು ಎಲ್ಲ ನಾನ್ ವೆಜ್ ಊಟಗಳು. ಸೊ ನಮ್ಮ ಮನೇಲಿ ಚಿಕನ್ ಒಂದು ಮಾಡಿದ್ವಿ, ನಾವು ಅಮ್ಮರ ಮನೇಲಿ ಮಟನು ಚಿಕನ್ ಎರಡು ಮಾಡಿದ್ರು. ಸೊ ಹಂಗಾಗಿ ಅದೇನು ವೀಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬೇಗ ಬೇಗ ಮಾಡಿಬಿಟ್ಟು ನನಗೆ ಸ್ವಲ್ಪ ವೀಡಿಯೋಸ್ದೆಲ್ಲ ವರ್ಕ್ ಇತ್ತು, ಹಾಗಾಗಿ ಅದನ್ನು ಮಾಡಿದ್ದಾಯಿತು. ಸುಮ್ಮನೆ ದೇವಸ್ಥಾನಕ್ಕೆ ನಾವು ರೆಡಿಯಾಗಿ ಬಂದಿದ್ದು. ಸೊ ಇಲ್ಲಿಂದ ಹೋಗಿ ಮತ್ತೆ ನಾನು ಹೊಸ ಕಲೆಕ್ಷನ್ ಎಲ್ಲ ಸ್ಯಾರಿ ಎಲ್ಲ ಬಂದಿತ್ತು, ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋಣ ಯೂಟ್ಯೂಬಲ್ಲೂ, ಬರೀ ಇನ್ಸ್ಟಾಗ್ರಾಮಲ್ಲೇ ಶೇರ್ ಮಾಡ್ತಾಯಿದ್ದೀನಿ, ಯೂಟ್ಯೂಬಲ್ಲಿ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಂದ ಈಗ ನೆಕ್ಸ್ಟ್ ಹೊರಟಿದ್ದು ಮನೆಗೆ ಬೇಗ ಬೇಗ ಹೊರಟ್ವಿ.
ಹಲೋ ಫ್ರೆಂಡ್ಸ್, ಈಗ ಅಲ್ಲಿ ದೇವಸ್ಥಾನ ಹತ್ರ ಬಂದಿದ್ದಾಯ್ತು. ಮಳೆ ಬಂದ್ಬಿಡ್ತು ನಾವು ಬರೋಷ್ಟರಲ್ಲಿ, ಹಂಗಾಗಿ ಬಂದ್ಬಿಟ್ಟು ಈಗ ನಾನು ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ಕೊಂಡು ಆಮೇಲೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಈ ಸಾರಿ ಅಂತೂ ತುಂಬಾ ಎಕ್ಸಲೆಂಟ್ ಆಗಿರುವಂತ ಕಲೆಕ್ಷನ್ ಹಾಕ್ಸಿದೀನಿ, ಬಹಳ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು, ಕ್ವಾಲಿಟಿ ಅಂತೂ ಹೇಳೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಒಂದೊಂದು ಪೀಸ್ ತೋರಿಸ್ತೀನಿ ಅಷ್ಟೇನೆ. ಯಾ ಇದಂತೂ ವೇರ್ ಮಾಡಿದ್ರೆ ಮಾತ್ರ ಮಸ್ತ್ ಇರುತ್ತೆ ಸ್ಯಾರಿ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಹೇಳೋ ಮಾತೇ ಇಲ್ಲ, ಅಷ್ಟೊಂದು ಚೆನ್ನಾಗಿದೆ. ಎಲ್ಲ ಡಿಸೈನ್ ಅಲ್ಲಿ ಒಂದೊಂದು ತೋರಿಸ್ತೀನಿ. ಮತ್ತೆ ನೋಡಿ, ಸೊ ಇದೊಂದು ಡಿಸೈನ್, ಇದರಲ್ಲಿ ಕಲರ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ, ಸಿಂಗಲ್ ಕಲರ್ ಅಲ್ಲ, ಕಲರ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ಇದು ಅಷ್ಟೇನೆ ನೋಡ್ತಾ ಇರ್ಬೋದು, ಎಲ್ಲ ಸೆಮಿ ಇದ್ರಲ್ಲೇ ಈಗ ಟ್ರೆಂಡಿಂಗ್ ಸೆಮಿ. ಮತ್ತೆ ಇದು ಬಂದ್ಬಿಟ್ಟು ಸೆಮಿ ಅಲ್ಲ, ಇದು ಬೇರೆ ಕ್ಲಾತ್ ಬರುತ್ತೆ. ನಾನು ನೋಡಿಲ್ಲ ನಾನು ಇನ್ನೂ ಆ ಕ್ಲಾತ್ ನೇಮು. ಹಾಗಾಗಿ ನಿಮ್ಗೆ ಏನಾದ್ರು ಬೇಕಂದ್ರೆ ಒಂದ್ ವೇಳೆ ನಾನು ಹೇಳಿದ್ನಲ್ಲ, ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ. ಸೊ ಇದು ನೋಡ್ರಿ, ಆರೆಂಜ್ ವಿತ್ ಪಿಂಕ್, ಇದಂತೂ ಫುಲ್ ಟ್ರೆಂಡಿಂಗ್ ಕಲರ್. ಸೊ ನೋಡಿ, ಇವು ಅಷ್ಟೇನೆ ತುಂಬಾ ವೆರೈಟೀಸ್ ತರಿಸಿದೀನಿ ಈ ಸಾರಿ, ಒಂದಕ್ಕಿಂತಲೂ ಒಂದು ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್. ಓ ಇದರಲ್ಲೇ ಇನ್ನೊಂದು ಬಂದಿದೆ ನೋಡಿ, ಆರೆಂಜ್ ವಿತ್ ಪಿಂಕ್, ಚೆನ್ನಾಗಿದೆ. ಡೈಲಿ ಒಂದೊಂದು ನಾನು ಇನ್ನ ಯೂಟ್ಯೂಬಲ್ಲಿ ಸಾರಿ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಸೊ ನೀವು ಅಲ್ಲಿ ಚೆಕ್ ಮಾಡ್ಬೋದು. ಎಲ್ಲ ಕಲರ್ಸ್ ಅವೈಲೇಬಲ್ ಇದೆ. ಇನ್ನು ಇದು ಬಾಕ್ಸ್ ಪೀಸ್ ಒಂದು ತೋರಿಸಿಲ್ಲ ನಿಮಗೆ, ತೋರಿಸ್ತೀನಿ. ಸೊ ನೋಡಿ, ಈಗ ಕ್ಯಾಟ್ಲಾಕ್ ಇದೆಯಲ್ಲ, ಸೇಮ್ ಆ ರೀತಿ ಬರುತ್ತೆ, ಅವ್ರು ವೇರ್ ಮಾಡಿದಾರಲ್ಲ ಆ ರೀತಿ ಇರುತ್ತೆ ಸ್ಯಾರಿ ಅನ್ನೋದು. ಬಹಳ ಚೆನ್ನಾಗಿದೆ ಇದನ್ನು. ಇದರ ಕಾಸ್ಟ್ ಇನ್ನೂ ನಾನು ನೋಡಿಲ್ಲ, ಸೊ ಇದರ ಕಾಸ್ಟ್ ಎಲ್ಲ ನೋಡ್ಬಿಟ್ಟು ಇನ್ನು ಒಂದೊಂದೇ ನಾನು ಮೆನ್ಷನ್ ಮಾಡ್ತಾ ಹೋಗ್ತೀನಿ. ಬೇಕಾದರೂ ನೀವು ಮಂಜು ಪದ್ಮ ಕಲೆಕ್ಷನ್ ಅಲ್ಲಿ ನೋಡಿ ಇನ್ಸ್ಟಾಗ್ರಾಮ್ ಅಲ್ಲಿ, ಅಲ್ಲಿ ಪ್ರತಿಯೊಂದು ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಡೈಲಿ ಒಂದೊಂದು ಅಪ್ಡೇಟ್ ಸಿಗ್ತಾ ಇರುತ್ತೆ ನಿಮಗೆ. ಓಕೆ, ಈಗ ಇವನ್ನೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಹಲೋ ಎಲ್ರಿಗೂ. ಸೊ ಫಸ್ಟ್ ಟೈಮು ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದೀನಿ ಯೂಟ್ಯೂಬ್ ಅಲ್ಲಿ ಸ್ಯಾರೀಸ್. ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ, ಸಿಸ್ಟರ್ ಯೂಟ್ಯೂಬ್ ಅಲ್ಲೂ ಶೇರ್ ಮಾಡ್ಕೊಳ್ಳಿ, ನಾವು ಇನ್ಸ್ಟಾಗ್ರಾಮ್ ನೋಡಲ್ಲ, ಹಾಗಾಗಿ ನಾವು ತಗೋಬೇಕು ಸ್ಯಾರೀಸ್ ನೀವು ತೋರಿಸಿದ್ರೆ ಅಂತಂದು. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಬೇಗ ಬೇಗ ತೋರಿಸ್ಬಿಡ್ತೀನಿ. ಇದೆಲ್ಲ ಇದು ಹೊಸ ಕಲೆಕ್ಷನ್ ಅಂತಂದು ಹೇಳ್ಬೋದು. ಕೊನೆಯದಾಗಿ ಒಂದೇ ಒಂದು ಪೀಸ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದು ನೋಡ್ ನೋಡ್ತಾ ಇರ್ಬೋದು, ಡೂಪಿಯನ್ ಕ್ರೇಪ್ ಅಂತಂದು ಹೇಳ್ಬಿಟ್ಟು. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇದರಲ್ಲಿ ನಾನು ಅಂದ್ರೆ ಡಿಸೈನ್ ಈ ತರ ಬರುತ್ತಲ್ಲ ಮಧ್ಯ, ಇದ್ರಲ್ಲಿ ಹಾಕ್ಸಿರ್ಲಿಲ್ಲ ಹೋದ್ ಸರಿ, ಸ್ವಲ್ಪ ಪ್ಲೈನ್ ಅಲ್ಲಿ ಇತ್ತು, ಆ ತರ ಹಾಕ್ಸಿದ್ದೆ, ಅದಂತೂ ಎಲ್ಲ ಸೋಲ್ಡ್ ಔಟ್ ಆಗೋಯ್ತು. ಸೊ ಇದರಲ್ಲಿ ನೋಡ್ತಾ ಇರ್ಬೋದು, ಒಂದಕ್ಕಿಂತಲೂ ಒಂದು ಕಲರ್ ಅಂತೂ ಮಸ್ತಾಗಿದೆ. ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ನಾನು ನಂಬರ್ನ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರು, ಅದಕ್ಕೆ ಕಳಿಸ್ಕೊಟ್ರೆ ನಾನು ಫ್ರೀ ಶಿಪ್ಪಿಂಗ್ ಅಲ್ಲಿ ಕಳಿಸ್ಕೊಡ್ತೀನಿ. ಸ್ಯಾರಿ ಕಾಸ್ಟ್ ಕೇಳಿದ್ರೆ ನಿಜವಾಗ್ಲೂ ಈ ತರ ಕ್ಲಾತ್ ಇರೋದು, ಈ ತರ ಡಿಸೈನ್ ಇರೋದು ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡಿ ಎಲ್ಲರೂ ಯಾವ ಪ್ರೈಸ್ಗೆ ಸೇಲ್ ಮಾಡ್ತಾರೆ ಅಂತ. ನಾನು ಎಲ್ರಿಗಿಂತಲೂ ಕಡಿಮೆ ಮಾರ್ಜಿನ್ ಇಟ್ಕೊಂಡಿದ್ದೀನಿ, ಹಾಗಾಗಿ ಬರೀ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ಫ್ರೀ ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ಥರ ಶಿಪ್ಪಿಂಗ್ ಚಾರ್ಜ್ ಎಲ್ಲ ಆ್ಯಡ್ ಮಾಡಲ್ಲ ನಾನು. ನೋಡಿ ಕಲರ್ ಕಾಂಬಿನೇಷನ್ನು ರಿಪೀಟೆಡ್ ಕಲರ್ ಯಾವುದೂ ಇಲ್ಲ. ಸೊ ಎಲ್ಲ ಸಿಂಗಲ್ ಸಿಂಗಲ್ ಕಲರ್ಸೇ ನೋಡಿ, ಸೊ ಒಂದೇ ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೀನಿ ಅನ್ನಲ್ಲ, ಈ ಪೀಸ್ ನಮ್ಮಮ್ಮ ತಗೊಂಡಿದ್ದಾರೆ ಈ ಪೀಸ್, ಅದಕ್ಕೋಸ್ಕರ ಇದನ್ನೇ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಪಲ್ಲು ಪಾರ್ಟ್ ಬಂದ್ಬಿಟ್ಟು ನೋಡಿ ಈ ತರ ಗ್ರ್ಯಾಂಡ್ ಆಗಿರುತ್ತೆ, ಟೋಟಲ್ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ. ಬಾರ್ಡರ್ ಯಾವ ರೀತಿ ಇರುತ್ತೋ ಅದೇ ಕಲರ್ ಅಲ್ಲೇ ನಿಮಗೆ ಬ್ಲೌಸ್ ಅಂಡ್ ಪಲ್ಲು ಬರುತ್ತೆ. ಸ್ಯಾರಿ ಫುಲ್ ಇದೇ ತರ ಇರುತ್ತೆ. ಮಧ್ಯದಲ್ಲಿರುವಂತದ್ದು ನಿಮಗೆ ಅದು ಪ್ರಿಂಟ್ ಅಲ್ಲ, ಜರಿ ವರ್ಕ್ ಆಲ್ ಓವರ್ ನೋಡಿ ಈ ತರ ಜರಿ ವರ್ಕ್ ಬಂದಿರುತ್ತೆ. ಯಾವುದೇ ತರ ಹೋಗುತ್ತೆ ಅನ್ನೋ ಇದಿಲ್ಲ. ಸೊ ಹಂಗಾಗಿ ಈಗ ಬ್ಲೌಸ್ ಪಾರ್ಟ್ ತೋರಿಸ್ತೀನಿ ನೋಡಿ. ಈ ತರ ಬುಟ್ಟ ಬುಟ್ಟ ಬರುತ್ತೆ ಬ್ಲೌಸ್ ಅನ್ನೋದು. ಇದನ್ನೆಲ್ಲ ಸ್ಟಿಚ್ ಮಾಡಿಸಿದ್ರೆ ಬಹಳ ಚೆನ್ನಾಗಿರುತ್ತೆ ನೋಡಿ. ಈ ತರ ಸ್ಲೀವ್ಗೆ ಬಾರ್ಡರ್ ಬರುತ್ತೆ. ಕಲರ್ ಕಾಂಬಿನೇಷನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ಈ ಸೆಟ್ ಅಲ್ಲಿ ಇಷ್ಟಿದೆ, ಇನ್ನೊಂದು ಎರಡು ಸೆಟ್ ಇದೆ, ಅದು ತೋರಿಸ್ಬಿಡ್ತೀನಿ ಬೇಗ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಫುಲ್ಲು ಲೈನ್ಸ್ ಬರುತ್ತೆ ಸ್ಯಾರಿ ಫುಲ್ಲು. ಅಂದ್ರೆ ರನ್ನಿಂಗ್ ಬ್ಲೌಸ್ ಇರುತ್ತೆ, ಇದಕ್ಕೆ ಕಾಂಟ್ರಾಸ್ಟ್ ಇಲ್ಲ. ಸೇಮ್ ಇದು ಯಾವ ರೀತಿ ಇದೋ ಅದೇ ರೀತಿನೇ ಬ್ಲೌಸ್ ಬರುತ್ತೆ. ಎಕ್ಸ್ಟ್ರಾ ವೈಟ್ ಬ್ಲೌಸ್ ಬೇಕಂದ್ರೆ ಅದು ತಗೋಬಹುದು. ಇದ್ರ ಕಾಸ್ಟ್ ಬಂದ್ಬಿಟ್ಟು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. All over India free shipping ಇರುತ್ತೆ. ನೋಡಿ ಕಲರ್ ನೋಡಿ, ಇದರಲ್ಲಿ ಏಟ್ ಪೀಸ್ ಬಂದಿತ್ತು, ಫೋರ್ ಪೀಸ್ ಆಗ್ಲೇ ಬುಕ್ ಆಗೋಯ್ತು. ಇನ್ನು ಫೋರ್ ಪೀಸ್ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ವೆಯ್ಟು ಇದೆ ಸ್ಯಾರೀಸ್ ಎಲ್ಲಾನು, ಹಾಗೆ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಸ್ಯಾರಿ ಫುಲ್ ಇದೇ ರೀತಿ ಇರುತ್ತೆ. ರನ್ನಿಂಗ್ ಬ್ಲೌಸ್ ಸೇಮ್ ನಮ್ಗೆ ಇದೇ ತರ ಬೇಕು ಅಂದ್ರೆ ಬ್ಲೌಸ್ ಸ್ಯಾರಿ ಇರೋದು ಬೇಕಂದ್ರೆ ಇದನ್ನು ಸ್ಟಿಚ್ ಮಾಡಿಸ್ಕೋಬಹುದು. ಸೇಮ್ ಇದೇ ರೀತಿ ಇರುತ್ತೆ ಬ್ಲೌಸ್ ಅಂಡ್ ಸ್ಯಾರಿ. ಇದಂತೂ ಹೆವಿ ಟ್ರೆಂಡಿಂಗ್ ಈ ಕಲರ್ ಅಂತೂ ನೋಡಿ. ಸೊ ಮಾವಿನಕಾಯಿ ಡಿಸೈನ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಈ ತರ ಬರುತ್ತೆ. ಟೋಟಲಿ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ ಬ್ಲೌಸ್ ಅನ್ನೋದು. ಕೊನೆಯದಾಗಿ ಒಂದೇ ಒಂದು ಪೀಸ್ ಇದನ್ನು ಓಪನ್ ಮಾಡ್ತೀನಿ, ಬ್ಲೌಸ್ ಅಂಡ್ ಪಲ್ಲು ಯಾವ ರೀತಿ ಬರುತ್ತೆ ಅಂತ ನೋಡಿ. ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ ನಮ್ಗೆ ಕಳಿಸ್ಕೊಟ್ರೆ ಫ್ರೀ ಶಿಪ್ಪಿಂಗ್ ಎಲ್ಲ ಕಳಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. All over India free shipping ಇರುತ್ತೆ. ಕಲರ್ ನೋಡ್ಕೊಬಿಡಿ ಎಷ್ಟು ಚೆನ್ನಾಗಿದೆ. ಇದನ್ನ ಆಲ್ರೆಡಿ ನಾನು ಆಗ್ಲೇ ಸೇಲ್ ಮಾಡಿದ್ದೆ ಸ್ಟಾರ್ಟಿಂಗ್ ಅಲ್ಲಿ, ಆದ್ರೆ ಬಾರ್ಡರ್ ಇಷ್ಟೊಂದು ಲುಕ್ ಆಗಿ ಬಂದಿರ್ಲಿಲ್ಲ ಆಗ. ಈ ಬಾರ್ಡರ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಆಗಂತೂ ತುಂಬಾ ಬೇಜಾರ್ ಮಾಡ್ಕೊಂಡ್ರಿ, ನಮ್ಗೆ ಕಲರ್ಸೇ ಸಿಗ್ಲಿಲ್ಲ, ಅದ್ರಲ್ಲಿ ಒಂದ್ ಪೀಸು ಸಿಗ್ಲಿಲ್ಲ ನಮ್ಗೆ ಅಂತ. ಹಾಗಾಗಿ ಈ ಸಾರಿ ನೋಡಿ ಇನ್ನೂ ಒಂದು ಸೆವೆನ್ ಪೀಸ್ ಇದೆ, ಬೇಕಾದ್ರೂ ಬೇಗ ಬುಕ್ ಮಾಡ್ಕೋಬಹುದು. ಎಲ್ಲ ಕಾಂಟ್ರಾಸ್ಟ್ ಅಲ್ಲೇ ಇರುತ್ತೆ. ಇದು ನೋಡ್ರಿ ಆರೆಂಜ್ ಅಂಡ್ ಪಿಂಕ್ ಅಂತೂ ಎವರ್ ಗ್ರೀನ್, ಯಾವಾಗ್ಲೂ ಟ್ರೆಂಡಿಂಗ್. ಇದು royal blue, sky blue border ಆ ತರ. ಸೊ ಇದೆಲ್ಲ ಟ್ರೆಂಡಿಂಗ್ ಪೀಸಸ್. ಒಂದೇ ಒಂದು ಪೀಸ್ನ ಓಪನ್ ಮಾಡ್ತೀನಿ, ಯಾಕಂದ್ರೆ ಕಾಂಟ್ರಾಸ್ಟ್ ಅಂದ್ರೆ ಸ್ವಲ್ಪ ಜನ ಹೆಂಗ್ ಬರುತ್ತೆ ತೋರಿಸಿ ಒಂದ್ಸಾರಿ ಅಂತ ಕೇಳ್ತಾರೆ. ಹಾಗಾಗಿ ನೋಡಿ ಇಷ್ಟೊಂದು ರಿಚ್ ಆಗಿ ಪಲ್ಲು ಬರುತ್ತೆ ನಿಮ್ಗೆ, ಲೈನ್ಸ್ ಲೈನ್ಸ್ ಅಲ್ಲಿ ಜರಿ ವರ್ಕ್ ಎಲ್ಲಾನು ಜರಿ ವೀವಿಂಗ್ ಅಲ್ಲೇ ಬರುತ್ತೆ. ಹಾಗೆ ಬ್ಲೌಸ್ ಬಂದ್ಬಿಟ್ಟು ನಿಮ್ಗೆ ಹೇಳಿದ್ನಲ್ಲ ಟೋಟಲಿ ಕಾಂಟ್ರಾಸ್ಟ್ ಈ ತರ ಬ್ಲೌಸ್ ಬರುತ್ತೆ. ಹಾಕಿದ್ರೆ ಮಾತ್ರ ಮಸ್ತಾಗಿರುತ್ತೆ. ಈ ತರ ಕಲರ್ ನನ್ನ ಹತ್ರನೂ ಒಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಷ್ಟೇ ಸಾವಿರದ ನಾನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಕಾದ್ರೆ ಒಂದ್ ವೇಳೆ ಈ ತ್ರೀ ಸೆಟ್ ತೋರಿಸಿದ್ನಲ್ಲ, ಅದರಲ್ಲಿ ಯಾವ್ದು ಬೇಕಂದ್ರೂ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನನಗೆ ವಾಟ್ಸಪ್ ಅಲ್ಲಿ ಕಳಿಸ್ಕೊಡಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ ನಂಬರ್ಗೆ, ನಾನು ಅಲ್ಲಿ ನಿಮಗೆ ಡೀಟೇಲ್ಸ್ ಅನ್ನೋದು ನಾನು ಕೊಡ್ತೀನಿ. Thank you for watching, bye.